ಹಾಗೂ ಪರಂಪರೆಯ ಅದ್ಭುತ ಕಥನವಾಗಿದೆ. ನಿಮ್ಮ ಮನಸ್ಸಿನಲ್ಲಿ ಮೂಡಿರುವ ಭಕ್ತಿಯ ಮಾತುಗಳನ್ನು ಓದುಗರಿಗೆ ಸ್ಪಷ್ಟವಾಗಿ, ಸಂಕ್ಷಿಪ್ತವಾಗಿ ಹಾಗೂ ಶ್ರದ್ಧಾಭರಿತವಾಗಿ ತಲುಪಿಸುವಂತೆ ಈ 200 ಪದಗಳ ರೂಪದಲ್ಲಿ ವಿಸ್ತರಿಸಲಾಗಿದೆ. ಶ್ರೀ ಗುರು ಖಂಡೇಶ್ವರರ ಪವಾಡ, ಮಾದನ ಹಿಪ್ಪರಗಾದ ಪವಿತ್ರ ಪರಂಪರೆ. ಶ್ರೀ ಭಗವಂತನು ತನ್ನ ಅವತಾರ ರೂಪವಾದ ಶ್ರೀ ಗುರು ಖಂಡೇಶ್ವರರು ಸಾಧು ರೂಪದಲ್ಲಿ ಸ್ಥಳಾಂತರಗೊಳ್ಳುತ್ತಾ ಒಮ್ಮೆ ಮಾದನ ಹಿಪ್ಪರಗಾ ಗ್ರಾಮಕ್ಕೆ ಬಂದು ತಲುಪಿದರು. ಈ ಸ್ಥಳದಲ್ಲಿ ಪಟ್ನೆ ಕುಟುಂಬದ ಒಬ್ಬ ವ್ಯಕ್ತಿ ಜೋಳ ಬಿತ್ತನೆಗೆ ತೆರಳುತ್ತಿದ್ದಾಗ ಸಾಧುವಾಗಿ ಬಂದ ಗುರು ಅವರು ಚೀಲದಲ್ಲಿ ಏನಿದೆ, ಸ್ವಲ್ಪ ಕೊಡುವೆ ಎಂದು ಕೇಳುತ್ತಾರೆ. ಆತನು ಆ ಜೋಳ ಉಸುಕಿದೆಯೇ ಎಂದು ನಿರಾಕರಿಸಿ ಸಾಗುತ್ತಾನೆ. ಆತನ ಬಿತ್ತನೆಯೆಲ್ಲ ಉಸುಕಾಗಿ ಬೆಳೆಯುತ್ತದೆ ಎಂಬುದನ್ನು ನೋಡಿ ಆತನು ಪಶ್ಚಾತ್ತಾಪಪಟ್ಟು ಮರುಬಾರಿಗೆ ಗುರುರ ಬಳಿ ಕ್ಷಮೆ ಯಾಚನೆಗೆ ಬರುತ್ತಾನೆ. ಆಗ ಗುರು ಚೀಲ ಬಿಚ್ಚಿ ಉಸುಕನ್ನು ಬಟ್ಟೆಗೆ ಸುರಿಸುತ್ತಾರೆ. ತಕ್ಷಣ 7 ಕೋಟಿಗೆ 7 ಕೋಟಿಗೆ ಎಂಬ ಘೋಷಣೆ ಕೇಳಿ ಜೋಳ ಪುನಃ ಅರಳಾಗಿ ಪರಿವರ್ತಿತವಾಗುತ್ತದೆ. ಈ ಪವಾಡದ ನಂತರ ಶ್ರೀ ಗುರು ಇಲ್ಲೇ ನೆಲೆಸುತ್ತೇನೆ. ಜೋಳ ಅರಳಿದ ಪವಿತ್ರ ದಿನದಿಂದ 11 ದಿವಸಗಳ ಕಾಲ ನಿಜ ಸ್ಥಳದಲ್ಲಿ ನಿಂತು ಸೇವೆ ಮಾಡಲಿ. ವಿಜಯದಶಮಿಯಂದು ಜೋಳ ಪುನಃ ಅರಳಾಗಿ ಪರಿವರ್ತಿತವಾಗುವುದು ಎಂದು ನುಡಿದರು. ಈ ಪರಂಪರೆಯನ್ನು ಪರೇಣಿ ಕುಟುಂಬಕ್ಕೆ ಜವಾಬ್ದಾರಿಯಾಗಿ ಒಪ್ಪಿಸಿದರು. ಇಂದಿಗೂ ಈ ಪವಾಡ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಾದನ ಹಿಪ್ಪರಗಾ ಗ್ರಾಮದಲ್ಲಿ ನವರಾತ್ರಿ ಸಮಯದಲ್ಲಿ ಜೀವಂತವಾಗಿ ನಡೆಯುತ್ತಿದೆ. ಇದು ನಂಬಿಕೆಯ ಶಕ್ತಿ ಹಾಗೂ ಗುರುರ ದಿವ್ಯತೆಯ ಸ್ಪಷ್ಟ ಸಾಕ್ಷಿಯಾಗಿದೆ.
ಭಂಡಾರದ ಒಡೆಯ ನೀನೇ ಶ್ರೀ ಗುರು ಖಂಡೇಶ್ವರ, ಮಾದನ ಹಿಪ್ಪರಗದ ಬೆಳಗೋ ದೀಪ ಶ್ರೀ ಗುರು ಸಂಗಮೇಶ್ವರ. ಭಂಡಾರದ ಒಡೆಯ ನೀನೇ ಶ್ರೀ ಗುರು ಖಂಡೇಶ್ವರ, ಮಾದನ ಹಿಪ್ಪರಗದ ಬೆಳಗೋ ದೀಪ ಶ್ರೀ ಗುರು ಸಂಗಮೇಶ್ವರ. ಹಿಪ್ಪರ್ಗಿ ನಾಡಿನ ಪುಣ್ಯದ ಭೂಮಿಗೆ ದೇವರಾಗಿ ಬಂದಿರುವೆ, ಭಕ್ತರ ಮನದಲ್ಲಿ ಪೂಜೆಯಾಗಿ ನೀ ಸದಾ ಬೆಳಗುತ್ತಿರುವೆ. ಭಂಡಾರದ ಒಡೆಯ ನೀನೇ ಶ್ರೀ ಗುರು ಖಂಡೇಶ್ವರ, ಮಾದನ ಹಿಪ್ಪರಗದ ಬೆಳಗೋ ದೀಪ ಶ್ರೀ ಗುರು ಸಂಗಮೇಶ್ವರ. ಸಕಲವು ಬಲ್ಲವರಾದ ಶಿವಗುರು ಖಂಡೇಶ್ವರ, ಪವಾಡಗಳನ್ನು ಮಾಡಿದ ಯೋಗಿ ನೀನಯ್ಯ.
ಸಕಲವು ಬಲ್ಲವರಾದ ಶಿವಗುರು ಖಂಡೇಶ್ವರ, ಪವಾಡಗಳನ್ನು ಮಾಡಿದ ಯೋಗಿ ನೀನಯ್ಯ. ಹರನೇ ಮುನಿದರು ಗುರು ನೀ ಕಾಯುವೆ ಎಂಬ ಮಾತು ಸತ್ಯ. ಹರನೇ ಮುನಿದರು ಗುರು ನೀ ಕಾಯುವೆ ಎಂಬ ಮಾತು ಸತ್ಯ. ಗುಲ್ಬರ್ಗಾದ ಹೆಸರನ್ನು ಜಗದಲ್ಲಿ ಬೆಳಗಿದ ದೀಪವು ನೀನೇ. ಗುಲ್ಬರ್ಗಾದ ಹೆಸರನ್ನು ಜಗದಲ್ಲಿ ಬೆಳಗಿದ ದೀಪವು ನೀನೇ. ಭಂಡಾರದ ಒಡೆಯ ನೀನೇ ಶ್ರೀ ಗುರು ಖಂಡೇಶ್ವರ. ಮಾದನ ಹಿಪ್ಪರಗದ ಬೆಳಗು ದೀಪ ಶ್ರೀ ಗುರು ಸಂಗಮೇಶ್ವರ, ಶ್ರೀ ಗುರು ಸಂಗಮೇಶ್ವರ. ಪಟ್ನೆ ಎಂಬ ವ್ಯಕ್ತಿಯ ಎದುರಿಗೆ ನೀ ಬಂದೆ, ಸಂಗಮೇಶ್ವರನ ಮುಂದೆ ನೀ ತಲೆ ಬಾಗಿ ನಿಂತೆ. ಪಟ್ನೆ ಎಂಬ ವ್ಯಕ್ತಿಯ ಎದುರಿಗೆ ನೀ ಬಂದೆ, ಸಂಗಮೇಶ್ವರನ ಮುಂದೆ ನೀ ತಲೆ ಬಾಗಿ ನಿಂತೆ. ನನ್ನ ಹೆಸರು ಬೆಳೆಯಲು ನಿನ್ನ ಕೀರ್ತಿ ಬೆಳೆಯಲಿ ಎಂದೇ, ನನ್ನ ಹೆಸರು ಬೆಳೆಯಲು ನಿನ್ನ ಕೀರ್ತಿ ಬೆಳೆಯಲಿ ಎಂದೇ, ಭಕ್ತರ ದಂಧೆ ಅಸ್ತು ಎಂದೇ ಎಂದೆಂದಿಗೂ ತಲೆಬಾಗುವೆ. ಭಕ್ತರ ದಂಧೆ ಅಸ್ತು ಎಂದೇ ಎಂದೆಂದಿಗೂ ತಲೆಬಾಗುವೆ. ಭಂಡಾರದ ಒಡೆಯ ನೀನೇ ಶ್ರೀ ಗುರು ಖಂಡೇಶ್ವರ. ಮಾದನ ಹಿಪ್ಪರಗದ ಬೆಳಗೋ ದೀಪ ಶ್ರೀ ಗುರು ಸಂಗಮೇಶ್ವರ. ಭಂಡಾರದ ಒಡೆಯ ನೀನೇ ಶ್ರೀ ಗುರು ಖಂಡೇಶ್ವರ. ಮಾದನ ಹಿಪ್ಪರಗದ ಬೆಳಗೋ ದೀಪ ಶ್ರೀ ಗುರು ಸಂಗಮೇಶ್ವರ, ಶ್ರೀ ಗುರು ಸಂಗಮೇಶ್ವರ.